ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಮಂಡ್ಯದಲ್ಲಿ ಅಶ್ವಥ್ ನಾರಾಯಣ್ ರವರ ಹುಟ್ಟುಹಬ್ಬದ ಆಚರಣೆ. ಅಶ್ವಥ್ ನಾರಾಯಣ್ ರವರು ರಾಜ್ಯ ಬಿಜೆಪಿ ವಕ್ತಾರ, ಮಾಜಿ ವಿಧಾನ ಪರಿಷತ್ ಸದಸ್ಯರು. ಮಂಡ್ಯದ ಚಾಮುಂಡೇಶ್ವರಿ ನಗರದ ಬೇಕ್ ಪಾಯಿಂಟ್ ಬಳಿ ಆಚರಣೆ. ಬಿಜೆಪಿ ಮಾಜಿ ನಗರದ ಅಧ್ಯಕ್ಷರಾದ ಬೇಕ್ರಿ ಅರವಿಂದ್ ನೇತೃತ್ವದಲ್ಲಿ ಆಚರಣೆ. ಕೇಕ್ ಕತ್ತರಿಸಿ ಸರಳವಾಗಿ ಹುಟ್ಟುಹಬ್ಬ ಆಚರಿಸಿದ ಬಿಜೆಪಿ ಕಾರ್ಯಕರ್ತರು.
ಅಣ್ಣ ಅರವಿಂದ್ ಅಣ್ಣ ತಿನ್ಸಣ, ಅಣ್ಣ ಅರವಿಂದ್ ಅಣ್ಣ ತಿನ್ಸಣ. ಹಾಂ ಆಯ್ತು ಮನೋರ್ರೆ. ಇನ್ನೂ ಬರ್ಲಿವಲ್ಲಪ್ಪ. ಓಕೆ, ಆಯ್ತು ಸರ್. ಯಾಕೆ?
ನಾಲ್ಕೈದು ಜನ ಕಟ್ಟಾರ ರೈತರ
ಅದೇನು ಕಟ್ಟಾಗ ಕಾಣ, ನೀನು ಬೇಡ ಬುದ್ಧಿ ಕಲ್ತ್ಕೊಂಡಿದ್ದೀಯಲ್ಲ.
ಆತ್ಮೀಯ ಸ್ನೇಹಿತರಾದಂಥ ಬೇಕ್ರಿ ಅರವಿಂದ್ ಅವರು, ಮಾಜಿ ನಮ್ಮ ನಗರ BJP ಟೌನಿನ ಅಧ್ಯಕ್ಷರು, ನಿರಂತರವಾಗಿ ನಮ್ಮ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಇವತ್ತು 17ನೇ ತಾರೀಕು ನಾನು ಬರಲಿಕ್ಕಾಗಲಿಲ್ಲ. ಒಂದು ಪೆಟ್ರೋಲ್ ಬೆಲೆ ಏರಿಕೆ ವಿರುದ್ಧವಾಗಿ ಹೋರಾಟ ಇದ್ದಿಲ್ಲ, ಅವತ್ತು ನಾನು ಬರಲಿಕ್ಕಾಗಲಿಲ್ಲ, ಇವತ್ತು ಬಂದಿದ್ದೆ. ಇವತ್ತು ಸ್ನೇಹಿತರುಗಳೆಲ್ಲ ಸೇರ್ಕೊಂಡು ನನ್ನ ಒಂದು ಜನ್ಮದಿನವನ್ನು ಆಚರಣೆ ಮಾಡಿದ್ದಾರೆ, ನಮಗೆ ಯಶಸ್ಸನ್ನು ಕೋರಿದ್ದಾರೆ. ನಾನು ಅವರಿಗೆ ಭಾಳ ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.